ಏ ಸಿದ್ದರಾಜು, ಆ ಚಾಕ್ಯನಹಳ್ಳಿಗೆ ನಲವತ್ತು ಲಕ್ಷ ರೂಪಾಯಿಂದ ಎನ್ ಆರ್ ಜಿ ಹೆಂಗೆ ಮಾಡಕ್ ಬರ್ತದೆ?
ಸರ್ ಸರ್ ನಮಸ್ತೆ ಸರ್, ಅವರು ಅಪ್ರೂವ್ ಮಾಡಿಸ್ಕೊಟ್ರ ಸರ್.
ಅಪ್ರೂವ್ ಮಾಡಿಸ್ಕೊಟ್ರೆ ಹೆಚ್ಚುವರಿ ಅದೊಂದೇ ಊರಿಗೆ ಅದೊಂದೇ ಊರಿಗೆ ಹೆಂಗೆ ಮಾಡಿ ಅದು ಅಲ್ಲ, ಅದೊಂದೇ ಊರಿಗೆ ಹೆಂಗೆ ಮಾಡಕ್ ಬರ್ತದೆ?
ಹೆಚ್ಚುವರಿ. ಹಾಂ ಹಾಂ ಅದೊಂದು ಸಿ ಎಸ್ ಮಾಡಿಕೊಟ್ಟಾರ ಸರ. ಎಂ ಪಿ
ಯಾವ ಥರ ಮಾಡಕ್ ಲೇಬರ್ ಇಲ್ಲ ಅವ್ರೆ?
ಲೇಬರ್ ಇಲ್ಲ ಸರ್, ಲೇಬರ್
ಇಲ್ಲ ಅಂದ್ರೆ ನೀನು ಊಟ ಅರ್ಜಿ ಬರೆದು ನನ್ನ ಮನೆ ಜೈಲಿಗೆ ಕಳಿಸ್ತೀನಿ ಈ ಸಾರಿ. ಇಲ್ಲಿವರೆಗೆ ಸುಮ್ಮನಿದ್ದೆ, ಅದೇನಾದ್ರು ಕೆಲಸ ನೀನು ಮಾಡಿಸು.
ಹಾಂ
ಲೇಬರಿಗೆ ದುಡ್ಡು ಕೊಡದಲೆ ನೀನೇನಾದ್ರು ಚೆಕ್ಕನ್ನು ಬೇರೆಯವ್ರಿಗೆ ಕೊಟ್ಟು ಏನಾದ್ರು ಮಾಡಿದ್ರೆ ಆಳು ಇವೆಲ್ಲ ಕರೆಕ್ಟಾಗಿ ಅದು ನಿನ್ನ ಹೆಣ ಹೆಣ ಹೊರಿಸ್ತೀನಿ, ಹುಷಾರು.
ಹಾಂ ಆಯ್ತು ಸರ್, ಆಯ್ತು ಸರ್.
ಆ ಕೆಲಸ ಏನಾದ್ರು ಮಾಡಿದ್ರೆ ನೀನು ಒಂದೇ ಊರಿಗೆ ಹೆಂಗ್ರಿ ಒಂದೇ ಊರಿಗೆ ಹೆಂಗ್ರಿ ನಲವತ್ತು ಲಕ್ಷ ಕೊಡಕ್ಕೆ ಬರ್ತದೆ?
ಇಲ್ಲ ಇಲ್ಲ, ಕೂಲಿ ಆಳುಗಳಿಗೆ ಇದು ಮಾಡ್ತೀನಿ
ಹೆಂಗ್ರಿ ಬರ್ತದೆ ನೀನು?
ನಾನಲ್ಲ, ನಾನು ಸಿ ಎಸ್ ಅಪ್ರೂವ್ ಕೊಡ್ಸರಣ್ಣ.
ಬೇರೆ ಯಾರು ಸಿ ಎಸ್ ಕೊಟ್ಟರು ಅದಕ್ಕೆ ಅರ್ಜಿ ಕೊಡ್ತೀನಿ.
ಹಾಂ ಹಾಂ
ನಾಳೆ ಅದಕ್ಕೊಂದು ಅರ್ಜಿ ಕೊಟ್ಬಿಡು. ಯಾಕಂದ್ರೆ ಕೈಲಿ ಆರೋಗ್ಯ ಎಲ್ಲ ಈ ಥರ ಪಿ ಡಿ ಒ ದುಡ್ಡು ತಗೊಂಡು ನಲವತ್ತು ಲಕ್ಷ ರೂಪಾಯಿಂದ ಅಪ್ರೂವ್ ಮಾಡಿಕೊಟ್ಟವ್ರೆ ಅಂತ. ಹಾಂ, ಪಿ ಡಿ ಒನು ಇವರು ಜಿಲ್ಲಾ ಪಂಚಾಯತ್ ಇದು ಕೊಟ್ಟವ್ರೆ ಮಾಡ್ಯಾರೆ ಅಂತ ಅರ್ಜಿ ಕೊಡು. ಲೋಕಾಯುಕ್ತಕ್ಕೂ ಹಾಕೋಣ. ಇಲ್ಲಿ ನಾಡಿದ್ದು ಬಾ ಲೋಕಾಯುಕ್ತಕ್ಕೆ. ಕಾಲೇ ಅದು ಕೊಡು, ಅಪ್ರೂವ್ ಆಗಿರೋ ಕಾಪಿ ಬೆಳಗ್ಗೆ ತಗೊಂಬ, ನಾನು ಮೀಟಿಂಗಲ್ಲಿ ಇರ್ತೀನಿ, ತಗೊಂಬ, ನಾನು ಲೋಕಾಯುಕ್ತಕ್ಕೆ ಹಾಕ್ತೀನಿ.
ಆಯ್ತು ಸರ್, ಆಯ್ತು ಸರ್, ತರ್ತೀನಿ. ಸರಿ ಸರ್.
ಅರ್ಜಿ ಬರ್ಕೊಡಿ ನೀವೆಲ್ಲ. ಒಂದೇ ಊರಿಗೆ ನಲವತ್ತು ಲಕ್ಷ ಹೆಂಗ್ರಿ ಮಾಡಕ್ಕೆ ಬರ್ತದೆ? ಏನು ಕೆಲಸಕ್ಕೆ?
ಚರಂಡಿ ಐತೆ ಸರ್ ರಸ್ತೆ.
ಯಾವುದು ಇದು ಎಮ್ ಡಿ ಆರ್ ರೋಡ್ ಹೆಂಗೆ ಮಾಡ್ತೀಯ ನೀನು?
ಹ್ಞೂ ಸರಿ sir,
M D R road ಹೆಂಗೆ ಮಾಡಕ್ಕೆ ಬರ್ತದೆ ನಿನಗೆ?
ಆಯ್ತು ಸರ್, ಕ್ಲಿಯರ್ ಮಾಡ್ತೀನಿ.
ಇದು ಯಾವ್ದಾದ್ರು ಹಳ್ಳಿ ಕಡೆ ಹೊಲಕ್ಕೆ ಹೋಗೋದು ಮಾಡಬೇಕು ಹೊರತು ಎನ್ ಆರ್ ಜಿನಲ್ಲಿ ಈ ರೋಡ್ ಹೆಂಗೆ ಅಪ್ರೂವ್ ಮಾಡ್ತೀಯ ನೀನು?
ಹ್ಞೂ
ಅದನ್ನೇ ಬರೀಬೇಕು.
ಸರಿ, ಕೇಳ್ತೀನಿ.
ಆ ರೋಡ್ ಮಾಡಕ್ಕೆ ಬರಲ್ಲ ಅದು.
ಆಯ್ತು ಸರ್.
ವಿಲೇಜು ಯಾರು ಹೊಲಕ್ಕೆ ಹೋಗೋದಿದ್ರೆ ಮಾಡಬೇಕು ಹೊರತು ಅಂಥದ್ದಿದ್ರೆ ನಲವತ್ತು ಲಕ್ಷಕ್ಕೆ ಅದೇನು ಮಾಡೋದು ಅಂತ ತಿಳ್ಕೊಬ.
ಹ್ಞೂ
ನಾನು ನಾಳೆ ಅರ್ಜಿ ಬರಿತೀನಿ.
ಹಾಂ
ಇವ್ರನ್ನ ಚೀಫ್ ಸೆಕ್ರೆಟ್ರಿ ಇವ್ರನ್ನ ಎಲ್ಲ ಸೇರಿಸಿ ಒಟ್ಟಿಗೆ ಹಾಕೋಣ.
ತರ್ತೀನಿ ಸರ್, ನಾಳೆ ಬರ್ತೀನಿ.
ನಾಳೆ ದಿನ ಕೆಲಸ ಡೀಟೇಲ್ಸ್ ತಗೋ ಇಲ್ಲಿ.
ಆಯ್ತು ಸರ್.